ಆರೋಗ್ಯ ಭಾಗ್ಯ. ಸೂರ್ಯ ನಮಃ.
ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಲೈವ್ ವಿಡಿಯೋ, ಎಲ್ಲರಿಗೂ ಸುಸ್ವಾಗತ. ನನ್ನ ಕರ್ನಾಟಕ ಜನರು, ನೆಲಮಂಗಲ ತಾಲೂಕಿನ ಜನರು, ನೋಡಿ ನಮ್ಮ ದೇವ್ರ ಮಕ್ಕಳು ಊಟ ಮಾಡ್ತಿದ್ದಾರೆ. ಪ್ರತಿಯೊಬ್ಬರು ನೋಡ್ತಾ ಇದ್ದೀರಾ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಈ ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಮಾಡಿ, ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ಲೈವ್ಗೆ ಜಾಯ್ನ್ ಆಗಿ. ಯಾರೂ ಲೈವ್ಗೆ ಜಾಯ್ನ್ ಆಗಲಿಲ್ಲ, ಅದರಿಂದ ಕ್ಯಾನ್ಸಲ್ ಮಾಡ್ತಾಯಿದ್ದೀನಿ. ತುಂಬ thank you, ಧನ್ಯವಾದಗಳು.